ನಿಮಗೆಲ್ಲರಿಗೂ ತಿಳಿದಂತೆ ಜಾಕ್ ಮಾ ಅವರು ಅಲಿಬಾಬಾ ಗ್ರೂಪ್ ಸಂಸ್ಥಾಪಕರಲ್ಲಿ ಒಬ್ಬರು. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಚೀನಾದ ಹ್ಯಾಂಗ್ಝೋ ನಗರದಲ್ಲಿ ಬಡ ಕುಟುಂಬದಲ್ಲಿ ಜನಿಸಿದ ಅವರು ಬಾಲ್ಯದಲ್ಲೇ ಅನೇಕ ಸಂಕಷ್ಟಗಳನ್ನು ಎದುರಿಸಿದರು. ಇಂದು ಅವರನ್ನು ಜಗತ್ತು ಕೇವಲ ಉದ್ಯಮಿ ಎಂದು ಮಾತ್ರವಲ್ಲ, ಹಠ, ದೂರದೃಷ್ಟಿ ಮತ್ತು ಆತ್ಮವಿಶ್ವಾಸದಿಂದ ಜೀವನವನ್ನು ಬದಲಾಯಿಸಬಹುದು ಎಂಬ ಪ್ರೇರಣಾದಾಯಕ ವ್ಯಕ್ತಿಯಾಗಿ ಗುರುತಿಸಿದೆ. ಅವರ ಕೆಲವು ಬದುಕಿನ ಪಾಠಗಳನ್ನು ಕೇಳೋಣ ಬನ್ನಿ. ಸ್ನೇಹಿತರೆ, ಸೋಲಬಹುದೆಂದು ಭಯಪಡಬೇಡಿ, ಏಕೆಂದರೆ ಜೀವನದ ವೈಫಲ್ಯಗಳೇ ನಮ್ಮ ದೊಡ್ಡ ಗುರುಗಳು. ಸೋಲೇ ಗೆಲುವಿನ ಸೋಪಾನ. ನಾನು ಅನೇಕ ಉದ್ಯೋಗಗಳಿಗೆ ಅರ್ಜಿ ಹಾಕಿದ್ದೆ. ಕೆಎಫ್ಸಿ ಕೂಡ ನನ್ನನ್ನು ತಿರಸ್ಕರಿಸಿತ್ತು. ಆದರೆ ಪ್ರತಿಯೊಂದು ಸೋಲು ನನ್ನನ್ನು ಕುಗ್ಗಿಸಲಿಲ್ಲ. ಬದಲಾಗಿ ಅದರಿಂದ ಕಲಿತ ಪಾಠಗಳು ನನ್ನನ್ನು ಇನ್ನಷ್ಟು ಸದೃಢಗೊಳಿಸಿದವು. ಯಶಸ್ಸು ಅಂದರೆ ನೀವು ಎಷ್ಟು ಬಾರಿ ಬಿದ್ದಿರಿ ಎಂಬುದಲ್ಲ, ಬಿದ್ದಲ್ಲಿಂದ ಎದ್ದು ನಿಲ್ಲುವ ಧೈರ್ಯ ಹೊಂದಿದ್ದೀರಾ ಎಂಬುದೇ ಆಗಿದೆ. ಅವಕಾಶಗಳು ಎಲ್ಲೆಡೆಯೂ ಇವೆ, ಆದರೆ ಅವಕಾಶ ಸಿಗುವುದು ಅದನ್ನು ಬಳಸಿಕೊಳ್ಳಲು ಸಿದ್ಧರಾಗಿರುವವರಿಗೆ ಮಾತ್ರ. ನಿಮ್ಮ ಸೋಲಿಗೆ ಬೇರೆಯವರನ್ನು ಹೊಣೆ ಮಾಡಬೇಡಿ. ಸೋತರೆ ನಿರಾಶರಾಗಬೇಡಿ. ಆ ಸೋಲಿನಿಂದ ಪಾಠ ಕಲಿಯಿರಿ. ನಿಮ್ಮ ಶಕ್ತಿಯನ್ನು ಸಮಸ್ಯೆಗಳನ್ನು ಪರಿಹರಿಸಲು, ಮೌಲ್ಯವನ್ನು ಸೃಷ್ಟಿಸಲು ಮತ್ತು ನಿಮ್ಮನ್ನು ಬೆಳೆಸಿಕೊಳ್ಳಲು ಬಳಸಿರಿ. ಭವಿಷ್ಯ ಯಾವತ್ತೂ ಕನಸುಗಳ ಮೇಲೆ ನಂಬಿಕೆ ಇಟ್ಟು ಶ್ರಮಪಟ್ಟು ದುಡಿಯುವವರದ್ದೇ ಆಗಿದೆ. ನೀವು ಯಶಸ್ಸು ಕಾಣಬೇಕೆಂದರೆ ಮೊದಲು ಇತರರ ಯಶಸ್ಸಿಗೆ ದಾರಿಯಾಗಿರಿ. ಅದೇ ನಿಜವಾದ ರಹಸ್ಯ. ಎದ್ದು ನಿಲ್ಲಿ, ನಿಮ್ಮ ಮೇಲೆ ನಂಬಿಕೆ ಇಡಿ. ಯಾವತ್ತೂ ಸಾಧ್ಯವಿಲ್ಲ ಎಂದು ಕೈ ಚೆಲ್ಲಬೇಡಿ, ಏಕೆಂದರೆ ನಿಮ್ಮ ಸಮಯ ಖಂಡಿತ ಬಂದೇ ಬರುತ್ತದೆ.